ಎಲ್ರಿಗೂ ನಮಸ್ಕಾರ. ನಾನು ಇವತ್ತಿನ ವಿಡಿಯೋದಲ್ಲಿ ragi dosa ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಪ್ಲೇನ್ ದೋಸೆ ಮತ್ತು ತರಕಾರಿ ಹಾಕ್ಕೊಂಡು ಯಾವ ಥರ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಬನ್ನಿ ಆಗಿದ್ದರೆ ಯಾವ ಥರ ಮಾಡೋದು ನೋಡೋಣ. ಫಸ್ಟು ಒಂದು ಟೀ ಕಪ್ಪಲ್ಲಿ ಉದ್ದಿನಬೇಳೆ ತೊಗೊಂಡು ನೀಟಾಗಿ ವಾಶ್ ಮಾಡಿ ಒಂದು ಎರಡು ಮೂರು ಸರಿ ವಾಶ್ ಮಾಡಿ ನೆನೆಯೋಕೆ ಇಟ್ಬಿಡೋಣ. ಒಂದು ನಾಲ್ಕರಿಂದ ಐದು ತಾಸು ನೆನೆಲಿ ಉದ್ದಿನಬೇಳೆ. ನೋಡಿ, ಇವಾಗ ಉದ್ದಿನಬೇಳೆ ನೆಂದಿದೆ. ನಾವು ಮಾಮೂಲಿ ದೋಸೆ ಇಡ್ಲಿಗೆಲ್ಲ ಮಿಕ್ಸಿ ಮಾಡ್ಕೋತೀವಲ್ಲ, ಅದೇ ಥರ ಉದ್ದಿನಬೇಳೆ ಮಿಕ್ಸಿ ಮಾಡ್ಕೊಳ್ಳೋಣ ನೈಸಾಗಿ. ನಾನು ಬೇಕು ಅಂದರೆ ಮೆಂತೆನೂ ಹಾಕ್ಕೋಬೋದು. ನಾನು ರಾಗಿ ಹಿಟ್ಟಿಗೆ ಮೆಂತೆ ಹಾಕ್ಕೊಂಡಿದ್ದೀನಿ, ಅದಕ್ಕೆ ಇದಕ್ಕೆ ಮೆಂತೆ ಹಾಕಿಲ್ಲ ನಾನು ಉದ್ದಿನಬೇಳೆ ಜೊತೆ. ನೀವು ಒಂದು ಸ್ವಲ್ಪ ಬೇಕು ಅಂದರೆ ಹಾಕ್ಕೊಳ್ಳಿ. ನೋಡಿ, ಇವಾಗ ಒಂದು ಪಾತ್ರೆಗೆ ನಾನು ಮಿಕ್ಸಿ ಮಾಡ್ಕೊಂಡಿರೋದು ಹಾಕ್ಕೊಂಡು ರಾಗಿ ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ರಾಗಿ ಹಿಟ್ಟು ಮತ್ತು ಸ್ವಲ್ಪ ಉಪ್ಪು ಹಾಕಿ ನೀರು ಹಾಕ್ಬಿಟ್ಟು ಚೆನ್ನಾಗಿ ದೋಸೆ ಹಿಟ್ಟಿನ ಅದಕ್ಕೆ ಕಲಿಸ್ಬೇಕು. ನೀರು ನೋಡಿ ನೋಡಿ ಹಾಕ್ಕೊಳ್ಳಿ. ತುಂಬ ನೀರಾದ್ರೂ ತುಂಬ ನೀರಾದ್ರೂ ಇನ್ನೊಂದು ಸ್ವಲ್ಪ ರಾಗಿ ಹಿಟ್ಟು ಹಾಕ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ ದೋಸೆ. ನೋಡಿ, ಈ ಅದಕ್ಕೆ ಕಲಸಿಡಬೇಕು ಹಿಟ್ಟನ್ನ. ಇವಾಗ ಓವರ್ ನೈಟ್ ಇಟ್ಬಿಡೋಣ ಹಿಟ್ಟನ್ನು. ನೋಡಿ, ಲಿಡ್ ಕ್ಲೋಸ್ ಮಾಡಿ ಇಡೋಣ. ನೋಡಿ, ಇವಾಗ ಬೆಳಗ್ಗೆ ಆಗಿದೆ. ಬನ್ನಿ ಯಾವ ಥರ ದೋಸೆ ಮಾಡೋದು ಅಂತ ನೋಡೋಣ. ನೋಡಿ, ಹಂಚ್ ಕಾದಿದೆ. ಮಾಮೂಲಿ ದೋಸೆ ಥರನೇ ಹಾಕ್ಕೋಬೇಕು. ಗೋಧಿ ದೋಸೆ, ಅಕ್ಕಿ ದೋಸೆ ಎಲ್ಲ ಮಾಡ್ತೀವಲ್ಲ, ಅದೇ ಥರನೇ ಪೇಪರ್ ದೋಸೆ ಥರ ಬರುತ್ತೆ. ತುಂಬ ತೆಳ್ಳಗೆ ಕ್ರಿಸ್ಪಿಯಾಗಿ. ನಿಮ್ಮ ಮೇಲೆ ದೋಸೆ ಮೇಲೆ ಎಣ್ಣೆ, ತುಪ್ಪ, ಬೆಣ್ಣೆ ನಿಮ್ಗೇನು ಬೇಕೋ ಅದು ಹಾಕ್ಕೋಬೋದು. ನೋಡಿ, ಎಷ್ಟು ತೆಳ್ಳ ಬಂದಿದೆ ದೋಸೆ. ಆಮೇಲೆ ಕ್ರಿಸ್ಪಿನೂ ಇದೆ, ತುಂಬ ಟೇಸ್ಟಿಯಾಗೂ ಇರುತ್ತೆ, ತುಂಬ ಚೆನ್ನಾಗಿ ಬರುತ್ತೆ ದೋಸೆ. ನಾನು ಇದನ್ನು ಬೆಳಗ್ಗೆ ಟಿಫನಿಗೆ ಮಾಡ್ಕೋತೀನಿ. ಇನ್ನು ಲಂಚ್ ಬಾಕ್ಸಿಗೆಲ್ಲ ತರಕಾರಿ ಹಾಕ್ಬಿಟ್ಟು ಮಾಡ್ತೀನಿ. ಅದು ಸಾಫ್ಟ್ ದೋಸೆ ಥರ ಚೆನ್ನಾಗಿರುತ್ತೆ ಅದನ್ನು. ಇದನ್ನೆಲ್ಲ ಬಾಕ್ಸಿಗೆಲ್ಲ ಇಡೋಕ್ಕಾಗಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬರುತ್ತೆ. ಈ ragi dosaಗೆ ಶೇಂಗಾ ಚಟ್ನಿ ಒಳ್ಳೆ ಕಾಂಬಿನೇಷನು. ನೋಡಿ, ಇವಾಗ ಅದೇ ಹಿಟ್ಟಿಗೆ ನಾನು ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಮತ್ತು ಕ್ಯಾರೆಟ್ ತುರಿದು ಹಾಕ್ಕೊಂಡಿದ್ದೀನಿ. ಈರುಳ್ಳಿನೂ ಫುಲ್ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಇದನ್ನು ಫುಲ್ಲು ತೆಳ್ಳ ಹಾಕಕ್ಕೆ ಬರಲ್ಲ, ಈರುಳ್ಳಿ ದೋಸೆ ಮಾಡ್ಕೋತೀವಲ್ಲ ಆ ಥರ. ಇದು ಎರಡು ಕಡೆಯೂ ಬೇಯಿಸ್ಕೊಂಡು ನೋಡಿ, ತುಂಬ ಚೆನ್ನಾಗಿ ಬರುತ್ತೆ, ಸಖತ್ ಸಾಫ್ಟಾಗಿರುತ್ತೆ ಈ ದೋಸೆನೂ. ಪ್ಲೀಸ್ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.